ನಮಸ್ತೆ ಎಲ್ರಿಗೂ. ಕಳೆದ 3 ವರ್ಷದಿಂದ ನಾವು ನೇಸರ ಸಂಜೀವಿನಿ ಅಂತೇಳಿ ಪೂರಕ ಆಹಾರನ 23 ಗಿಡಮೂಲಿಕೆಗಳನ್ನು ಸೇರಿಸಿ ಪೂರಕ ಆಹಾರವನ್ನು ಸಿದ್ಧಪಡಿಸಿದ್ದೀವಿ. ಅದನ್ನು ತುಂಬ ಜನ ತೆಗೆದುಕೊಂಡು ತಮ್ಮಲ್ಲಿರೋ ಆರೋಗ್ಯದ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಪರಿಹರಿಸಿಕೊಂಡಿದ್ದಾರೆ. ಹಾಗೆಯೇ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಶಿಕ್ಷಕಿ ಒಬ್ಬರು ಬಸಮ್ಮ ಅಂತೇಳಿ, ಶ್ರೀಮತಿ ಬಸಮ್ಮ ಅಂತ, ಅವರು ಕೂಡ ಸುಮಾರು ವರ್ಷಗಳಿಂದ 20-21 ವರ್ಷದಿಂದ ಇದ್ದಿದ್ದ ಸೈನಸ್ ಪ್ರಾಬ್ಲಮನ್ನು ಮತ್ತು ತಲೆನೋವನ್ನು ಎಲ್ಲದನ್ನೂ ಬಗೆಹರಿಸ್ಕೊಂಡಿದ್ದಾರೆ. 50%ವರೆಗೂ ಬಗೆಹರಿಸ್ಕೊಂಡಿದ್ದಾರೆ. ಅವರೇ ಸ್ವತಃ ವಿಡಿಯೋ ಮಾಡಿ, ಸೆಲ್ಫಿ ವಿಡಿಯೋ ಮಾಡಿ ನಮಗೆ ಅವ್ರಿಗಾಗಿದ್ದು ಅನುಕೂಲನ ಕಳಿಸಿದ್ದಾರೆ. ನಿಮಗೆ ಅವ್ರ ಸಂಪರ್ಕ ಸಂಖ್ಯೆ 8861895639. ಮತ್ತೊಮ್ಮೆ ಹೇಳ್ತೀನಿ, 8861895639. ಅವ್ರನ್ನ ಸಂಪರ್ಕಿಸ್ಬೋದು. ಆದರೆ ಅವರು ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರನ್ನು ನೀವು ರಾತ್ರಿ 7ರಿಂದ 8 ಗಂಟೆನಲ್ಲಿ ಮಾತ್ರ ಸಂಪರ್ಕಿಸಬೇಕು. ಅವ್ರದ್ದೇ ಮಾತುಗಳನ್ನು ಕೇಳಿ.
ನನ್ನ ಹೆಸರು ಬಸಮ್ಮ ಚಕ್ರಸಾಲೆ ಅಂತ. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನಗೆ ಸುಮಾರು 20 ವರ್ಷಗಳಿಂದ ನನಗೆ ಶೀತ ಅಲರ್ಜಿ, ತಲೆ ಭಾರ ಆಗೋದು, ಮೂಗಲ್ಲಿ ಸೀನ್ ಬರೋದು, ನೀರು ಸೋರೋದು, ಈ ಥರ ಎಲ್ಲ ಫ್ಯಾನ್ ಗಾಳಿಗೆ ಕೂಡೋಕ್ಕಾಗ್ತಿರ್ಲಿಲ್ಲ. ಈ ಥರ ಎಲ್ಲ ಸಮಸ್ಯೆ ಇತ್ತು, ತಲೆ ಭಾರ ಆಗ್ತಾಯಿತ್ತು. ನಾನು ಸುಮಾರು ಕಡೆ ಇದಕ್ಕೆ ಟ್ರೀಟ್ಮೆಂಟ್ ತೊಗೊಂಡೆ. ಬೆಂಗಳೂರು, ಬಸವನ ಬಾಗೇವಾಡಿ ತುಂಬ ಕಡೆ ತೊಗೊಂಡ್ರೂ ಕೂಡ ನನಗೇನು ಆರಾಮ ಅನ್ನಿಸ್ಲಿಲ್ಲ. ತೊಗೊಂಡಾಗಷ್ಟೇ ಆರಾಮಾಗ್ತಿತ್ತು, ಮತ್ತು ಬಿಟ್ಟರೆ ಬರ್ತಾಯಿತ್ತು. ಇತ್ತೀಚೆಗೆ ನಮ್ಮ ಶಾಲೆಯಲ್ಲಿ ನಮ್ಮ ಸಿಸ್ಟ್ರು, ನಮ್ಮ ಕೊಲೀಗ್ ಅನ್ನೋದಕ್ಕಿಂತ ನಮ್ಮ ಸಿಸ್ಟ್ರು ಅವರು ವರಮಹಾಲಕ್ಷ್ಮಿ ಶಿಕ್ಷಕಿ, ಇವರು ತಮ್ಮ ಯಜಮಾನರಿಗೆ ಔಷಧಿ ಈ ಥರ ಕೊಡಿಸಿದ್ವಿ, ಆರಾಮಾಗಿದೆ ಅಂತ ಹೇಳಿದರು. ನಾನು ಕೂಡ ಯಾಕೆ ಟ್ರೈ ಮಾಡಬಾರ್ದು ಅಂಥೇಳಿ ಅಲ್ಲಿ ಟ್ರೈ ಮಾಡಿದೆ. ಎಲ್ಲಿ ಅಂದರೆ ಹಗರಿಬೊಮ್ಮನಹಳ್ಳಿ ಹತ್ರ ವಸಂತ್ ಸರ್ ಅಂತ ಅವರು, ಮಾಲ್ವಿ ಅವರು ಎಲ್ಲ ಆರೋಗ್ಯದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡ್ತಾರೆ, ಔಷಧಿಗಳನ್ನು ಕೊಡ್ತಾರಂತ ಗೊತ್ತಾಯಿತು. ನಾನು ಅವ್ರ ಕಡೆಯಿಂದ ಔಷಧಿ ತರಿಸ್ಕೊಂಡೆ, ನೇಸರ ಸಂಜೀವಿನಿ ಅಂತ ಹೇಳೋದು. ಆ ಪೌಡ್ರನ್ನು ಬಿಸಿ ನೀರಿನಲ್ಲಿ, ಉಗುರು ಬೆಚ್ಚ ನೀರಿನಲ್ಲಿ ಖಾಲಿ ಹೊಟ್ಟೆಯಲ್ಲಿ ತೊಗೋಬೇಕು ಅಂತ ಹೇಳಿದರು. ತೊಗೊತಾ ಬಂದೆ. ಸುಮಾರು 4 ತಿಂಗಳಿಂದ ನಾನು ತೊಗೊಂಡಿದ್ದೀನಿ. 4 ತಿಂಗಳಲ್ಲಿ ನನಗೆ 50% ಆರಾಮಾಗಿದೆ. ಅವ್ರು ಹೇಳಿದ್ದಾರೆ 8-9 ತಿಂಗಳು ತೊಗೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಗುಣ ಆಗುತ್ತೆ ಅಂತ ಹೇಳಿದರು. ಇದರಿಂದ ನನಗೆ ಈ ಮೂಲಕ ಅವರಿಗೆ ನಾನು ವಸಂತ್ ಸರ್ ಮಾಲ್ವಿ ಅವ್ರಿಗೂ ಮತ್ತು ವರಮಹಾಲಕ್ಷ್ಮಿ ಶಿಕ್ಷಕಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ವಸಂತ್ ಸರ್ ಮಾಲ್ವಿ ಅವರಿಗೆ ನೀವು ಸಂಪರ್ಕಿಸಬೇಕಂದ್ರೆ ಅವ್ರ ಫೋನ್ ನಂಬರ್ ಕೂಡ ತೊಗೊಳ್ರಿ, 9448261916. ಇವರು ಆರೋಗ್ಯದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು, ಔಷಧಿಗಳನ್ನು ಕೊಡ್ತಾರೆ. ನನಗಂತೂ ಇವ್ರ ಕಡೆ ತೊಗೊಂಡ್ಮೇಲೆ ತುಂಬ ಆರಾಮಾಗಿದೆ. 50% ತಲೆ ಭಾರನೂ ಕಡಿಮೆ ಆಗಿದೆ. ಅದಕ್ಕೋಸ್ಕರ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಬಸಮ್ಮ ಅವ್ರಿಗೆ ಈಗಾಗಲೇ ನಾವು ಮುಂಚೆನೇ ತಿಳಿಸಿದ್ವಿ, 7-8 ತಿಂಗಳುಗಳ ಕಾಲ ನೇಸರ ಸಂಜೀವಿನಿ ತೊಗೊಂಡ್ರೆ ದೀರ್ಘಕಾಲದ ಅವ್ರದ್ದು ಸೈನಸ್ ಸಮಸ್ಯೆ ಬಗೆಹರಿತದೆ ಅಂಥೇಳಿ ಅವರು ಸಹ ಒಪ್ಕೊಂಡಿದ್ದಾರೆ. ಈಗಾಗಲೇ 50% ಗುಣ ಆಗಿರೋ ಅವರು ಇನ್ನು 4-6 ತಿಂಗಳ ತೊಗೊಂಡ್ರೆ 100% ಕೂಡ ಅವರು ಸೈನಸ್ಸಿಂದ ಹೊರಗೆ ಬರ್ತಾರೆ. ತುಂಬ ಅತ್ಯುತ್ತಮವಾಗಿ ನೇಸರ ಸಂಜೀವಿನಿ ತನ್ನ ಕಾರ್ಯಕ್ಷಮತೆಯನ್ನು ತೋರಿಸ್ತಾ ಇದೆ. ತುಂಬ ಜನ, ಸಾವಿರಾರು ಜನರು ಈಗಾಗಲೇ ನಮ್ಮ ಬಳಿ ಬಂದಿರೋರು ನೇಸರ ಸಂಜೀವಿನಿಯನ್ನು ಉಪಯೋಗಿಸಿ ಅವರ ಆರೋಗ್ಯದ ಸಮಸ್ಯೆಗಳೆಲ್ಲವನ್ನೂ ಕೂಡ ಬಗೆಹರಿಸ್ಕೊಂಡಿದ್ದಾರೆ. ದಯವಿಟ್ಟು ನಿಮ್ಮ ಪರಿಚಿತರಲ್ಲಿ ಯಾರಿಗಾದರೂ ಈ ಥರದ ಸಮಸ್ಯೆಗಳಿದ್ದರೆ ಸೂಚನೆ ಕೊಡಬೇಕು, ಸಲಹೆಗಳನ್ನ ಹೇಳಿ. ಎಲ್ಲರೂ ಕೂಡ ಆರೋಗ್ಯದ ಕಡೆ ಗಮನ ಕೊಡೋಣ. ನಮಸ್ಕಾರ.